Panchayat Raj ಇಲಾಖೆಯ ಅಧಿಕಾರಿಗಳ ಸಹಯೋಗದಲ್ಲಿ ಬೀಳ್ಕೊಡುಗೆ ಸಮಾರಂಭ. ಬಂಗಾರಪೇಟೆ. ಸ್ವಾರ್ಥ, ಅಹಂಕಾರ ದೂರವಿಟ್ಟು ಕರ್ತವ್ಯ ನಿಷ್ಠೆ, ಮಾನವೀಯತೆ ರೂಢಿಸಿಕೊಂಡಾಗ ಮಾತ್ರ ಸರ್ಕಾರಿ ಸೇವೆ ಸಾರ್ಥಕವಾಗಲಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವಿಕುಮಾರ್ ಅಭಿಪ್ರಾಯಪಟ್ಟರು. ತಾಲೂಕು ಪಂಚಾಯಿತಿ ಆಯೋಜಿಸಲಾಗಿದ್ದ ತಾಲೂಕಿನ ಚಿನ್ನಕೋಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಪಿ ನಾರಾಯಣಪ್ಪ ನಿವೃತ್ತಿ ಹೊಂದಿದ ಹಿನ್ನೆಲೆಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಪ್ರತಿ ಸರ್ಕಾರಿ ನೌಕರರಿಗೆ ನಿವೃತ್ತಿ ಅನಿವಾರ್ಯ. ಯಾವುದೇ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನು ಯಶಸ್ವಿಯಾಗಬೇಕಾದರೆ ಮಾನವೀಯತೆ ಮತ್ತು ಸರಳತೆ ಇರಬೇಕು ಎಂದರು. ಸರಳ ಸಜ್ಜನ ವ್ಯಕ್ತಿತ್ವ ಹೊಂದಿದ್ದ ನಾರಾಯಣಪ್ಪ ಶಿಸ್ತು ಮತ್ತು ಸಮಯ ನಿರ್ವಹಣೆ ಇತರರಿಗೆ ಮಾದರಿಯಾಗಿದೆ. ತಾಲೂಕಿನ ಚಿನ್ನಕೋಟೆ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಉತ್ತಮ ಅಧಿಕಾರಿಯಾಗಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ನಿವೃತ್ತಿಯಾಗುತ್ತಿದ್ದಾರೆ. ಅವರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕರುಣಿಸಲಿ ಎಂದು ಹಾರೈಸಿದರು. ಪಿಡಿಒ ನಾರಾಯಣಪ್ಪ ಮಾತನಾಡಿ, ಯಾವುದೇ ರಾಜಕೀಯ ಒತ್ತಡಗಳಿಗೆ ಮಣಿಯದೆ ಕಾನೂನಿನ ಪರಿಮಿತಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಆಗ ಮಾತ್ರ ಉತ್ತಮ ಸೇವೆ ಸಲ್ಲಿಸಲು ಸಾಧ್ಯ. ಇಲ್ಲದೆ ಹೋದಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಬೇಕಾಗುತ್ತದೆ ಎಂದು ತನ್ನ ಸಹೋದ್ಯೋಗಿಗಳಿಗೆ ಕಿವಿಮಾತು ಹೇಳಿದರು. ಪತ್ರಕರ್ತ ಜ್ಞಾನೇಶ್ ಮೂರ್ತಿರವರು ಮಾತನಾಡಿ, ನಾರಾಯಣಪ್ಪನವರು ತನ್ನ ಜೀವನದಲ್ಲಿ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದಲ್ಲಿ ಯಶಸ್ಸಿನ ಪಥದತ್ತ ಸಾಗಿದ್ದಾರೆ. ಇದರೊಟ್ಟಿಗೆ ಸಜ್ಜನ ಸರಳ ವ್ಯಕ್ತಿತ್ವವನ್ನು ಹೊಂದಿದ್ದು ರೂಢಿಸಿಕೊಂಡಿದ್ದಾರೆ. ಇವರ ಕಾರ್ಯವೈಖರಿ ಇತರರಿಗೆ ಮಾದರಿಯಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ನಿರ್ದೇಶಕ ಯುವರಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಪ್ಪೇಗೌಡ, ಮುಖಂಡರಾದ ರಾಜಪ್ಪ, ಪಿಡಿಒಗಳಾದ ಶಂಕರ್, ವೇಣು, ಚಿತ್ರ, ಸರಸ್ವತಿ, ಭಾಸ್ಕರ್ ಇತರರು ಉಪಸ್ಥಿತರಿದ್ದರು.
ನೈತಿಕ ಬದುಕು ಅದನ್ನು ಸಹ ಅವ್ರ ಕುಟುಂಬದಲ್ಲಿ ಅಂತಕ್ಕಂಥದ್ದು ತುಂಬಾ ನಿರ್ವಹಣೆಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿದ್ದಾರೆ. ನೈತಿಕ ಮೌಲ್ಯಗಳು, ವಾಟ್ಸ್ ಮೀನ್ ಬೈ ನೈತಿಕ ಮೌಲ್ಯ ಅಂತ ಹೇಳಿದಾಗ ಅದು ಬಂದ್ಬಿಟ್ಟು ಮೂಲಭೂತ ಹಕ್ಕುಗಳನ್ನ ಹೊರತುಪಡಿಸಿ ಇತರರಿಗೆ ಸಹಾಯ ಮಾಡುವಂತ ಪ್ರವೃತ್ತಿಯ ನೈತಿಕ ಮೌಲ್ಯಗಳು ಅಂತಕ್ಕಂಥದ್ದು. ನಾರಾಯಣಪ್ಪ ಸರ್ ಕೇವಲ ವೃತ್ತಿಯಲ್ಲಿ ಮಾತ್ರ ಮಾಡಿಲ್ಲ, ಬಹಳಷ್ಟು ಜನಕ್ಕೆ ಸಹಾಯವನ್ನು ಸಹ ಮಾಡಿದ್ದಾರೆ. ಇದು ನನಗೆ ಇತ್ತೀಚೆಗೆ ಗೊತ್ತಿರ್ತಕ್ಕಂಥ ವಿಚಾರ. ಬಹಳಷ್ಟು ಜನಕ್ಕೆ ಫುಡ್ ಆಹಾರವನ್ನ ಒದಗಿಸಿಕೊಟ್ಟಿದ್ದಾರೆ, ಸಹ ಬೇಡಿ ಬಂದವರಿಗೆ ಪುಸ್ತಕಗಳನ್ನು ಒದಗಿಸಿಕೊಟ್ಟಿದ್ದಾರೆ, ದೇವಸ್ಥಾನಗಳಿಗೆ ಕೊಡಿಸಿದ ಹಣವನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಯಾವುದು ಭವನ ನಿರ್ಮಾಣಕ್ಕೂ ಕೂಡ ಹಣವನ್ನು ಅವರು ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇದು ಯಾರಿಗೂ ಸಹ ಗೊತ್ತಿಲ್ಲ, ಇತ್ತೀಚೆಗೆ ಮಾತ್ರ ನನ್ಗೆ ಗೊತ್ತಾಯಿತು. ಹೀಗೆ ನೈತಿಕ ಮೌಲ್ಯಗಳನ್ನು ರೂಢಿಸಿಕೊಂಡಿದ್ದಾರೆ, ವೈ ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಂಡಿದ್ದಾರೆ. ಇವೆಲ್ಲವೂ ಸಹ ಎಂಬತ್ತು ಪರ್ಸೆಂಟ್ ಅವ್ರಿಗೆ ಯಶಸ್ಸನ್ನ ಅಂತಕ್ಕಂಥದ್ದು ತೆಗೆದುಕೊಂಡು ಹೋಗಿ ಕೊಡುತ್ತೆ. ಈ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಅವರು ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಳೆದ ವರ್ಷ ನಾನು ಚಾರ್ಜ್ ತಗೊಂಡಿದ್ದು ಒಂದು ವರ್ಷ ಆಯ್ತು. ಬರೋ ಟೈಮಲ್ಲಿ ಅವರು ಇನ್ನೇನು ನಾಳೆ ಬರ್ಬೇಕು, ಇವತ್ತೇ ಅವರು ಸರ್ ನಾನು ಹಿಂಗೆ ನಾರಾಯಣಪ್ಪ ಅಂತೇಳಿ ಹಿಂಗೆ ಅಧ್ಯಕ್ಷರು ಅಂತೇಳಿ ಅವರು ಬರ್ತಾ ಇದ್ರೇನೆ ಆ ಒಂದು ಏನು ಆ ಹಿಂದೆ ಒಂದ್ ಸ್ವಲ್ಪ ಕೆಟ್ಟ ಗಳಿಗೆ ಆಗಿತ್ತು. ನನಗೆ ಹೆಂಗಪ್ಪ ಇಲ್ಲಿ ಯಾವ ರೀತಿ ಇದ್ದಾರೆ ಏನು ಅಂತ ತಿಳ್ಕೊಂಡ್ರೆ ಅವ್ರ ಬಗ್ಗೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಾನು ಏನು ಚಾರ್ಜ್ ತಗೊಂಡಿಲ್ಲ ಎಲ್ಲ ಹೇಳ್ಬಿಟ್ರು. ಹೀಗೆ ಈ ತರ ಇದ್ದಾರೆ, ಇಲ್ಲಿ ಬಂಗಾರಪೇಟೆಯಲ್ಲಿ ತುಂಬಾ ಉತ್ತಮವಾದ ಪಿ ಡಿ ಒಗಳಿದ್ದಾರೆ, ಮತ್ತೆ ಕಾರ್ಯದರ್ಶಿಗಳಿದ್ದಾರೆ, ಎಸ್ ಡಿಗಳಿದ್ದಾರೆ, ಎಲ್ಲ ಬಿಲ್ ಕಲೆಕ್ಟರ್ಗಳು ಮತ್ತೆ ಎಲ್ಲ ಅದನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಹೋಗೋದಕ್ಕೆ ಒಬ್ಬರು ಸಮರ್ಥವಾದ ನಾಯಕರಿದ್ದಾರೆ. ಆ ನಾಯಕರು ತುಂಬಾ ಬಂಗಾರಪೇಟೆಯಲ್ಲಿ ಯಾವುದೇ ಸಮಸ್ಯೆಗಳು ಬಂದ್ರು ಅದನ್ನ ಸರಿದೂಗಿಸ್ಕೊಂಡು ಮತ್ತೆ ವಿಶ್ವಾಸದಲ್ಲಿ ಹೋಗ್ತಾರೆ, ಅವ್ರ ಸಹಕಾರ ನಿಮ್ಗಿದ್ದೇ ಇರುತ್ತೆ ಅಂತ ಹೇಳಿ. ಖಂಡಿತ ಇವತ್ತು ನನಗೆ ಅದು ಒಂದು ವರ್ಷದ ಅನುಭವದಲ್ಲಿ ನನಗೆ ತುಂಬಾ ಸಂತೋಷ ಆಯ್ತು. ಮತ್ತೆ ಇವತ್ತು ಅವರು ವಯೋನಿವೃತ್ತಿ ಹೋಗ್ತಾ ಇರೋದು ಎಲ್ಲೋ ಒಂದ್ ಕಡೆ ನಾನು ಸಾಕಷ್ಟು ಗ್ರಾಮ ಪಂಚಾಯತಿಗಳು ಹೇಳ್ತಿದ್ರು, ಆ ಅವರು ನನಗೆ ಮಧ್ಯಾಹ್ನ ಹೊತ್ತು ಯಾವಾಗ್ಲೂ ಬಂದ್ಬಿಡೋರು, ಅವ್ರಿಗೇನಾದ್ರೂ ಒಂದ್ ಸ್ವಲ್ಪ ನಿಮ್ಗೆ ಇಷ್ಟೊತ್ತು ಹೇಳ್ತಿದ್ರು, ಬೇರೆಯವ್ರಿಗೆ ಅವರು ಸರಿಯಾಗಿರ್ತಿದ್ರು. ಬಟ್ ಅವ್ರ ಕಹಿ ನೆನಪುಗಳನ್ನ ನನಗೆ ಒಂದು ಲಂಚ್ ಟೈಮಲ್ಲಿ ಒಂದು ಒಂದು ಗಂಟೆಯಿಂದ ಒಂದೂವರೆ ಅವರು ನನ್ನ ಜೊತೆ ಚರ್ಚೆ ಮಾಡ್ತಿದ್ರು, ಅವ್ರ ಕಷ್ಟ ಸುಖಗಳು, ನಾನು ಯಾರ್ಯಾರಿಗೆ ಏನೇನ್ ಮಾಡ್ತಿದ್ದೆ ಅಂತೇಳಿ. ಅವ್ರು ಚಾರ್ಜ್ ತಗೋಬೇಕು ಅಂತ ಹೇಳಿದ್ರೆ ಒಂದು ಪೊಲೀಸ್ ವ್ಯಾನ್ ಮುಖಾಂತರ ಹೋಗಿ ಒಂದು ಪಂಚಾಯತಿಯಲ್ಲಿ ಚಾರ್ಜ್ ಅನ್ನ ತಗೊಂಡಿದ್ದಾರಂತೆ. ಇಡೀ ಒಂದು ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಹೋಗಿ ಚಾರ್ಜ್ ತಗೊಳ್ಳೋದಕ್ಕೆ ಆಗ್ತಿರ್ಲಿಲ್ವಂತೆ. ಅಂತದ್ದು ಇವ್ರು ಹೋಗ್ಬಿಟ್ಟು ಅದೇನಾಗತ್ತೋ ನೋಡೋಣ ಅಂತ ಹೇಳ್ಬಿಟ್ಟು ಹೋದೆ ಸರ್, ಹೋಗ್ಬಿಟ್ಟು ನಾನು ದೇವ್ರ ಮೇಲೆ ಭಾರ ಹಾಕೊಂಡು ಹೋದೆ. ಬಟ್ ಎಲ್ಲರೂ ಏನ್ ಭಯ ಪಟ್ಟಿದ್ರು, ನಾನು ಸುಸೂತ್ರವಾಗಿ ಅಲ್ಲಿ ಒಂದ್ ಎರಡರಿಂದ ಮೂರು ವರ್ಷ ಕೆಲಸ ಮಾಡಿದೆ ಅಂತ. ಅಂದ್ರೆ ಒಂದು ಸರ್ಕಾರಿ ಸೇವೆಯಲ್ಲಿ ಬರೀ ಸರ್ಕಾರದ ನಿಯಮಗಳ ಜೊತೆಗೆ ರಾಜಕೀಯ ವ್ಯಕ್ತಿಗಳು ಮತ್ತೆ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಸಾರ್ವಜನಿಕರೊಂದಿಗೆ ಕೆಲಸ ಮಾಡ್ಬೇಕಂದಾಗ ಒಂದು ಒಂದು ನೈಪುಣ್ಯ ಮತ್ತೆ ಒಂದು ಚಾಣಾಕ್ಷತನ ಬೇಕು ಅನ್ನೋದು ಆ ಈ ನಾರಾಯಣಪ್ಪನವರಿಂದ ಒಂದು ಮಾದರಿ ಮತ್ತೆ ನಾವು ಕಲ್ತ್ಕೋಬೇಕು. ಮುಂದಿನ ಸಾಕಷ್ಟು ಜನ ಹೇಳ್ತಿದ್ರು ನಾರಾಯಣಪ್ಪನವರು.
ಆಫೀಸಲ್ಲಿ ಏನೇನು ನಡೀಲಿ, ಗಲಾಟೆ ನಡೀಲಿ, ನಾನು ಮನೆಯಲ್ಲಿ ಹೇಳಲ್ಲ. ಇಲ್ಲಿಂದ ಬೌಂಡ್ರಿ ಬಿಟ್ಟರೆ ಇದನ್ನ ಮರ್ತ್ಬಿಡ್ತೀನಿ, ಏನಿದ್ರು ಅದು ಆಗಲಿ ನೋಡೋಣ, ದೇವ್ರಿದ್ದಾರೆ ಅಂತ. ಆಮೇಲೆ ಮನೆಗೆ ಹೋಗ್ತೀನಿ. ಮನೇಲಿ ಯಾಕಂದ್ರೆ ಗೊತ್ತು ನೈಟು ಅವರು ಇವರು ಫೋನ್ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅಂತ ನಾನು ಸ್ವಿಚ್ ಆಫ್ ಮಾಡಂಬಿಡೋದು ಸುಮ್ಮನೆ. ಯಾಕೆ ಅಂದ್ರೆ ಮನುಷ್ಯನಿಗೆ ಯಾವಾಗಾದ್ರು ಮನೆಯಲ್ಲಿ ಹೆಂಡತಿ ಮಕ್ಳ ಹತ್ರ ಒಂದು ಹತ್ತು ಹದಿನೈದು ನಿಮಿಷ ನಾವಿರೋದು ಅಷ್ಟೇ ಅಷ್ಟೇ. ರಾತ್ರಿ ಏಳುವರೆ ಎಂಟು ಗಂಟೆಗೆ ಹೋಗೋದು, ಒಂಬತ್ತು ಗಂಟೆಗೆ ಊಟ ಮಾಡೋದು, ಇನ್ನು ಮಲ್ಗೋದು ಎಷ್ಟೊತ್ತು, ಅವ್ರ ಹತ್ರ ಮಾತಾಡೋದು ಇಷ್ಟೊತ್ತು. ಅದರಿಂದ ಅಷ್ಟೇ, ನಾನು ಬೇರೆ ಉದ್ದೇಶದಿಂದ ನಾನೇನು ಫೋನು ಸ್ವಿಚ್ ಆಫ್ ಅಲ್ಲ. ಟೆನ್ಷನ್ಗಳು ಯಾಕಂದ್ರೆ ನನಗೆ ಕೊಟ್ಟಿದ್ದೆಲ್ಲ ಟೆನ್ಷನ್ ಆಯಿತು. ಡಿ ಕೆ ಹಳ್ಳಿ ಟೆನ್ಷನ್ನೇ, ರಾಮಸಾಗರ ಟೆನ್ಷನ್ನೇ, ಬೇತಮಂಗಲ ಟೆನ್ಷನ್ ಆಯಿತು, ಕಂಗಣ್ಣಹಳ್ಳಿ ಟೆನ್ಷನ್ ಆಯಿತು, ಮಾರಿಕುಪ್ಪಮಲ್ಲಿ ಇದಾಯಿತು, ಪಾರಂಡಹಳ್ಳಿ ಲಾಂಗುಗಳು ಅಂದರು ಅಲ್ಲಿಗೂ ಟೆನ್ಷನ್ನು. ಏನೋ ಒಂದು ನಿಭಾಯಿಸ್ಕೊಂಡು ಬಂದೆ. ಅಂದಮೇಲೆ ನಾನು ಇಲ್ಲಿ ಸತತವಾಗಿ ಇಪ್ಪತ್ತೇಳು ವರ್ಷ ಇಲ್ಲಿ ಕೆಲಸ ಮಾಡಿದೆ. ಶ್ರೀನಿವಾಸಪುರದಲ್ಲಿ ಎರಡೂವರೆ ವರ್ಷ ಮಾಡಿದೆ. ಶ್ರೀನಿವಾಸಪುರಕ್ಕೇನೋ ಒಂದು ಬೇಜಾರಿಂದ ನಾನು ಹೊರಟ್ಬಿಟ್ಟೆ, ಇಲ್ಲಿರೋದೇ ಬೇಡ ಅಂತ ಹೊರಟೋದೆ. ಅಲ್ಲಿ ಹೋದ್ವಿ, ಪದ್ಮನಾಭ್ ಇದ್ದಾರೆ. ನಾನಿನ್ನ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡು ಮೀಟಿಂಗ್ ಮಾಡಿದ್ರೆ ಪಿಲ್ರವನ್ ఎవರೋ ಪಿ ಡಿನ ಅಲ್ಲಿ ಪಿ ಡಿ ಒ, ನಾನು ಅಲ್ಲಿ ಬೇರೆ ಪಿ ಡಿ ಒಗಳನ್ನ ಏಕವಚನದಲ್ಲೆಲ್ಲ ಮಾತಾಡ್ತಾರೆ. ಅಲ್ಲಿರೋ ಪಿ ಡಿ ಒಗಳು ಒಬ್ಬರು ತುಟಿಕ್ ಪಿಟಕ್ ಅಂತ ಮಾತಾಡೋದು. ನಾನು ಹೊಸದಾಗಿ ಹೋಗಿದ್ದೆ, ಅಲ್ಲೇ ಗಲಾಟೆ ಇಟ್ಬಿಟ್ಟೆ. ಏ ಯಾವನೋ ನಂಗೆಲ್ಲ ಮಾತಾಡ್ತೀರಿ ಅಂತ ಅಲ್ಲೇ ಗಲಾಟೆ ಇಟ್ಕೊಂಡು ಅಲ್ಲಿ ಭಾಳ ಲೀಡರ್ಸ್, ಯಾಕಂದ್ರೆ ಅಲ್ಲಿ ಏನು ಪಕ್ಷ ಬರ್ತದೋ ಅವ್ರ ಪರವಾಗಿ ಎಲ್ಲ ಇರ್ತಾರೆ. ಆದರೂ ಬಿಡಲಿಲ್ಲ, ಅದು ಏನಾಗ್ತದೆ ನೋಡೇ ಬಿಡಲ್ಲ ಅಂತ ಅಲ್ಲಿ ಗಲಾಟೆ ಸ್ಟಾರ್ಟ್ ಮಾಡಿ ಇವಾಗ್ಲ ಹತ್ರ ಎಲ್ಲ ಕೂತ್ಕೊಂಡು ಇವನೇ ಅಂದರು, ದಯವಿಟ್ಟು ಇಂಥವಕ್ಕೆಲ್ಲ ಬರಬೇಡಪ್ಪ ನೀನು ಹೊಸಬ ಅಂದ್ರು. ಸರ್ ಆಗಿದ್ದಾಗಲೇ ನಾನು ಇದೇ ಡಿಸ್ಟಿಕ್ಕೋನೆ, ನೋಡೇ ಬಿಡೋಣ ಏನಾಗುತ್ತೆ ಅಂತ ಹೇಳಿ ಅಲ್ಲಿ ಒಂದು ಎರಡು ದಿವಸ ಮಾಡಿದೆ. ಅಲ್ಲಿ ಸಾಲ್ವ್ ಮಾಡಿದೆ, ಸಾಲ್ವ್.
ಎಲ್ಲರೂ ಫೋಟೋ ಕೊಡಬೇಕು. ದಯವಿಟ್ಟು ಎಲ್ಲರೂ ಈ ಕಡೆ ಬಂದ್ಬಿಡಿ, ಅವ್ರಿಗೆಲ್ಲ ಅವಕಾಶ ಮಾಡಿಕೊಡಿ.